Hello everyone, welcome to Divya vlogs. ಮಕ್ಕಳು ಇಲ್ಲಿ ಮನೆ ಹತ್ರನೇ ಬರುವಂಥ ಹಸುನ ಪ್ರೀತಿ ಮಾಡ್ತಿದ್ದಾರೆ. ಮಕ್ಕಳಿಗಂತೂ ತುಂಬಾ ಇಷ್ಟ ಈ ಹಸು ಕಂಡ್ರೆ. ಮತ್ತು ಅವರು ಬಾಬಾ ಅಂತ ಕರೆದ ತಕ್ಷಣ ಬಂದುಬಿಡತ್ತೆ. ಹಾಗೆ ನಾನಿಲ್ಲಿ ಒಂದು ಹೇರ್ ಪ್ಯಾಕ್ ಮಾಡೋಣ ಇವತ್ತು ಅಂತ ಅಂದ್ಕೊಳ್ತಾ ಇದ್ದೆ. ಹಾಗಾಗಿ ನಾನಿಲ್ಲಿ ನಮ್ಮ ಮನೆ ಹಿಂದಿರುವಂಥ ಮಿನಿ ಗಾರ್ಡನ್ಗೆ ಬಂದು ಇಲ್ಲಿ ದಾಸವಾಳ ಎಲೆಗಳನ್ನು ತಗೊಳ್ತಾ ಇದ್ದೀನಿ. ನನ್ನ ಮುಖ ಯಾಕೆ ಹೀಗೆ ಕಾಣ್ತಿದೆ ಅಂತಂದರೆ, ಇಲ್ಲಿ ಕೆಳಗಡೆ ಸಿಕ್ಕಾಪಟ್ಟೆ ಕೆಂಪು ಇರುವೆಗಳಿದ್ದಿದ್ವು, ನಂಗೆ ತುಂಬಾ ಕಚ್ಚಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ವು. ಆದರೂ ಹಿಂಗೆಂಗೋ ಕಷ್ಟಪಟ್ಟು ಇಲ್ಲಿ ನಾನು ಎಲೆಗಳನ್ನು ಕೊಯ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಆ ಕೆಂಪು ಇರುವೆ ಅಂದ್ರೇ ಹಾಗೆ ಒಂದು ಕಂಡ್ರೆ ಸಾಕು, ಎಲ್ಲವೂ ಕಾಲ ಮೇಲೆ ಹತ್ಕೊಂಡ್ಬಿಡತ್ತೆ. ಸೊ ಅಂತೂ ಫೈನಲಿ ಸಿಕ್ಕಿದಷ್ಟು ಎಲೆಗಳು ಸಾಕು ಅಂಥೇಳಿ ನಾನು ಹೊರಡ್ತಾ ಇದ್ದೀನಿ. ಫ್ರೆಶ್ ಎಲೆಗಳು ತುಂಬಾ ಚೆನ್ನಾಗಾಗುತ್ತೆ ಹೇರ್ ಪ್ಯಾಕ್ ಮಾಡ್ಕೊಳ್ಳೋದಕ್ಕೆ. ಇದಾದಮೇಲೆ ನಾನು ಟೆರಸ್ಸಿಗೆ ಬಂದೆ. ನೋಡಿ ಎಷ್ಟು ಬಿಸಿಲು ಬರ್ತಾ ಇದೆ ಅಂದರೆ ಕೂತಲ್ಲೇ ನಾವು ಬೆವರ್ತಾ ಇದ್ದೀವಿ. ಒಂದು ಮಳೆ ಕೂಡ ಬರ್ತಾ ಇಲ್ಲ, ಒಂದು ಮಳೆ ಬಂದರೆ ಸಾಕಿತ್ತು. ಹಾಗೆ ನಾನಿಲ್ಲಿ ಟೆರೆಸ್ ಮೇಲೆ ಬಂದುಬಿಟ್ಟು ಇಲ್ಲಿರುವಂಥ ಅಲೋವೆರಾವನ್ನು ಕಿತ್ಕೊಂಡೆ. ಸಖತ್ತು ಚೆನ್ನಾಗಿ ಬೆಳೆದಿದೆ ಇಲ್ಲಿ ಅಲೋವೆರಾ.
ಎದುರುಗಡೆ ಎಷ್ಟು ಬಿಸಿಲಿದೆ ಅಂದರೆ ಕಣ್ಣು ಬಿಡೋಕ್ಕೆ ಆಗ್ತಿಲ್ಲ.
ಸೊ ಆ ಒಂದು ಅಲೋವೆರಾದಲ್ಲಿ ಸಖತ್ತು ಜ್ಯೂಸ್ ಇರುತ್ತೆ, ಹಾಗಾಗಿ ನಮಗೆ ಹೇರ್ ಪ್ಯಾಕ್ ಮಾಡೋದಕ್ಕೆ ತುಂಬಾ ಚೆನ್ನಾಗಾಗತ್ತೆ. ಏನು ಅಂತಂದರೆ ಈ ಅಲೋವೆರಾದಲ್ಲಿ ತುದಿ ಕಡೆ ಇರುವಂಥ ಈ ಮುಳ್ಳಿನ ಅಂಶ ಏನಿರುತ್ತೆ ಅದನ್ನು ತೆಕ್ಕೊಂಬಿಟ್ರೆ ಆಯಿತು. ಅದಾದಮೇಲೆ ಈ ರೀತಿ ಚಿಕ್ಕ ಚಿಕ್ಕ ಪೀಸಸ್ ಆಗಿ ಇದನ್ನು ಹೆಚ್ಕೊಳ್ಬೇಕು. ನೋಡಿ ಎಷ್ಟು ರಸ ಇದೆ ಅಂತ ಇಲ್ಲಿ ಕಾಣಿಸ್ತಾ ಇದೆಯಲ್ಲ. ಈ ಟ್ರಾನ್ಸ್ಪರೆಂಟ್ ಪಾರ್ಟ್ ಏನಿದೆ ಅದಷ್ಟು ಫುಲ್ಲು ನಮಗೆ ಒಳ್ಳೆ ಜೆಲ್ಲಾಗಿ ಯೂಸ್ ಆಗುತ್ತೆ. ಅದಾದಮೇಲೆ ನಾನಿಲ್ಲಿ ದಾಸವಾಳದ ಎಲೆಗಳನ್ನು ಕೂಡ ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡ್ಕೊಂಡಿದ್ದಾಯಿತು. ಇವಾಗ ಇದೆರಡನ್ನು ನಾನು ಒಂದ್ಸಲ ರುಬ್ಕೊಳ್ತೀನಿ. ರುಬ್ಬಿದ ನಂತರ ಈ ರೀತಿಯಾದ ಒಂದು ಹಸಿರು ಪೇಸ್ಟು ರೆಡಿ ಆಯಿತು. ಹಾಗೆ ನಾನು ಇದನ್ನು ತಲೆಗೆ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ ಇವಾಗ. ಸೊ ಮಗಳ ಜೊತೆ ಮತ್ತು ತಂಗಿ ಜೊತೆ ಅದು ಇದು ಮಾತಾಡ್ತಾ ನಾನಿಲ್ಲಿ ಹೇರ್ ಪ್ಯಾಕನ್ನು ಅಪ್ಲೈ ಮಾಡ್ತಾ ಇದ್ದೀನಿ. ತುಂಬಾ ಸಾಫ್ಟ್ ಆಗುತ್ತೆ ಮತ್ತು ಕೂದಲು ಒಳ್ಳೆ ನರಿಷ್ಮೆಂಟು ಸಿಗತ್ತೆ ಅಂತ ಹೇಳ್ಬೋದು ಈ ಪ್ಯಾಕ್ನಿಂದ.
ಆ್ಯಕ್ಚುಲಿ ನಾನು ಇವಾಗ ಹೇರ್ ಪ್ಯಾಕ್ ಹಾಕೊಂಡಿದ್ದಾಯ್ತು. ಇವಾಗ ಕ್ಲಿಪ್ ತಂದ್ಕೊಂಡಿಲ್ಲ. ರಬ್ಬರ್ ಬ್ಯಾಂಡ್ ಹಾಕೊಂಡ್ರೆ ಅಥವಾ ಬೋ ಹಾಕೊಂಡ್ರೆ ಅಷ್ಟು ಚೆನ್ನಾಗಾಗಲ್ಲ. ಮಗಳ ಹತ್ರ ನಂಗೊಂದು ಕ್ಲಿಪ್ ತಂದ್ಕೊಡು ಹೇಳ್ತಾ ಇದ್ದೀನಿ, ಏನು ಮಾಡಿದ್ರು ಹತ್ರ ಬರ್ತಾ ಇಲ್ಲ. ಅವಳಿಗೆ ಇದು ಸ್ಮೆಲ್ ಅಂತೆ. ಅವಳು ಯಾವಾಗಲೂ ಹಾಗೇನೆ, ಮೆಹಂದಿ ಹಚ್ಕೊಳ್ಳಿ ಅಥವಾ ಮೆಂತ್ಯ ಪ್ಯಾಕ್ ಮಾಡ್ಕೊಳ್ಳಿ, ಯಾವುದೇ ಹೇರ್ ಪ್ಯಾಕ್ ಮಾಡಿದ್ರು ಹಾಗೆ ಮಾಡ್ತಾಳೆ. ಕೊಡು ಸಮು, ತಗೊಂಡ್ ಬಂದ್ಯಾ ಬಾ ಇಲ್ಲಿ. ನಿನ್ ಬಗ್ಗೆ ಹೇಳ್ತಾ, ನಂದು ಗೋಲ್ಡ್ ಕಲರ್ ಒಂದು ಕ್ಲಿಪ್ ಇದೆ ನನ್ನ ಬ್ಯಾಗಲ್ಲಿ, ಮೇಕಪ್ ಬ್ಯಾಗಲ್ಲಿ. ಗೋಲ್ಡ್ ಕಲರ್ ಡೈಲಿ ಹಾಕತ್ನಲ್ಲೇ, ದೊಡ್ಡದು ಚೂರು ಅದನ್ನ ತಂದ್ಕೊಟ್ರಾತು.
ಅವಳನ್ನ ನನ್ನ ಹತ್ರ ಕರ್ಸ್ಕೊಳ್ಳೋದೇ ಒಂದ್ ದೊಡ್ಡ ಸರ್ಕಸ್ ಆಗಿದೆ, ಹತ್ರನೇ ಬರ್ತಾ ಇಲ್ಲ. ಒಗ್ದ್ಬಿಟ್ಟು ಹೋದ್ಲು. ಇದೊಂದು ಹಾಫ್ ಆನ್ ಅವರ್ ಇಟ್ಕೊಳ್ಳೋದೇ ಹೆಚ್ಚು, ಯಾಕಂದ್ರೆ ಈ ಸ್ಮೆಲ್ಲು ಸ್ಮೆಲ್ಲು ಅಂತ ಹೇಳ್ತಿರ್ತಾರೆ, ಮನೆ ತುಂಬಾ ಓಡಾಡ್ಕೊಂಡಿರಕ್ಕಾಗಲ್ಲ. ಒಂದು ಹಾಫ್ ಆನ್ ಅವರ್ ಬಿಟ್ಟು ತಲೆ ಸ್ನಾನ ಮಾಡ್ತೀನಿ. ಇವಾಗ ಇಲ್ಲಿ ಬಂದು ಫುಲ್ಲು ಹೇರ್ ಕೇರ್ ಮಾಡೋದು ಪ್ರತಿದಿನ. ಏನಾದರೂ ಒಂದೊಂದು ಹೊಸ ಹೊಸ ಹೇರ್ ಪ್ಯಾಕ್ ಹಾಕ್ಕೊಂಡು ಒಳ್ಳೆ ಕೇಶರಾಶಿ ಅಂದರೆ ಅಷ್ಟು ಚೆನ್ನಾಗಿ ಆಗ್ಬಿಟ್ಟಿರುತ್ತೆ ಬೆಂಗಳೂರು ಹೋಗೋ ತನಕ. ಆಮೇಲೆ ಬೆಂಗಳೂರಿಗೆ ಹೋದ್ಮೇಲೆ ಆ್ಯಸ್ ಯೂಶುವಲ್ ಉದ್ರಕ್ಕೆ ಸ್ಟಾರ್ಟ್ ಆಗುತ್ತೆ.
ಇದೆಲ್ಲ ಆದಮೇಲೆ ಮಧ್ಯಾಹ್ನ ಎಲ್ಲ ಊಟ ಆದ ನಂತರ ಸಂಜೆ ಮತ್ತೆ ನಾವೆಲ್ಲಾದರೂ ಹೊರಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ವಿ. ಮಕ್ಕಳು ಮತ್ತೆ ನಮ್ಮನ್ನು ದಂಡಕಾರಣ್ಯ ಪಾರ್ಕ್ಗೆ ಕರ್ಕೊಂಡು ಹೋಗಿ ನಾವು ಒಂದು ಸ್ವಲ್ಪ ಆಟ ಆಡಬೇಕು ಅಂತ ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಸಮು, ರಿತು, ಎಲ್ಲಿ ಹೋಗ್ತಿದ್ದೀರಾ?
ಸರಿ ಆಯಿತು, ಮತ್ತು ದಂಡಕಾರಣ್ಯ ಪಾರ್ಕಿಗೆ ಹೋಗೋಣ ಅಂತ ಅವತ್ತು ಹೋಗಿದ್ದ ವ್ಲಾಗನ್ನು ಹಾಕಿದ್ನಲ್ಲ, ಅದೇ ಪ್ರೋಸೆಸ್ಸನ್ನು ರಿಪೀಟ್ ಮಾಡಿದ್ವಿ. ಆ್ಯಸ್ ಯೂಶ್ವಲ್ ಮನೆಯಿಂದ ಒಂದು 2 ಮಿನಿಟ್ಸ್ ನಡೆದ್ಬಿಟ್ರೆ ಆಯಿತು, ನಮಗೆ ಬಸ್ ಸ್ಟಾಪ್ ಇದೆ. ಅಲ್ಲಿ ಸಿಟಿ ಬಸ್ಗಳು ನಮಗೆ ಆರಾಮಾಗಿ ಸಿಗ್ತಾ ಇರುತ್ತೆ ಟೈಮ್ ಟೈಮಿಗೆ. ಹಾಗಾಗಿ ಇಲ್ಲಿ ನಾನು ಮತ್ತು ಮಗಳು, ಅಮ್ಮ ಮತ್ತು ತಂಗಿ ಮತ್ತು ಅವಳ ಮಗಳು ಇಷ್ಟು ಜನನು ಇವಾಗ dandakaranya park ಕಡೆ ಹೊರಟ್ವಿ. Dandakaranya park ನಮಗೆಲ್ರಿಗೂ ತುಂಬಾ ಇಷ್ಟ. ಒಂದು ಮಕ್ಕಳಿಗೆ ಆರಾಮಾಗಿ ಆಟ ಆಡ್ಕೊಳ್ಬೋದು, ಸ್ಪೇಷಿಯಸ್ ಆಗಿದೆ ಅಂಥೇಳಿ. ಇನ್ನೊಂದು ಅಲ್ಲಿ ಹೋಗೋದೇ ಒಂಥರ ಖುಷಿ, ಯಾಕಂದರೆ ನಾವು ಚಿಕ್ಕವರಿದ್ದಾಗ ತುಂಬ ಸಲ ಹೋಗ್ತಿದ್ವಿ, ಒಂಥರ ನಸ್ಟಾಲ್ಜಿಯಾ ಅಂತ ಹೇಳ್ಬೋದು. ಸೊ ಇಲ್ಲಿ ಬಸ್ಸು ಅಲ್ಲಲ್ಲಿ ಸ್ಟಾಪ್ ಮಾಡ್ತಾ ಮಾಡ್ತಾ ಮುಂದೆ ಹೋಗ್ತಾ ಇತ್ತು. ಮಗಳು ಕೂಡ ಕಿಟಕಿ ಹತ್ರ ಕೂತ್ಕೊಂಡು ಎಲ್ಲವನ್ನು ನೋಡ್ತಾ ಎಂಜಾಯ್ ಮಾಡ್ತಿದ್ದಾಳೆ. ಇವಾಗ ನಾವೀಗ ದಂಡಕಾರಣ್ಯ ಪಾರ್ಕ್ಗೆ ಎಂಟ್ರೆನ್ಸ್ಗೆ ಬಂದಿದ್ದಾಯಿತು. ಎಂಟ್ರೆನ್ಸಲ್ಲಿ 20 ರೂಪಾಯಿ ಟಿಕೆಟು ಅಡಲ್ಟ್ಸ್ಗೆ, ಹಾಗೆ ಮಕ್ಕಳಿಗೆ ಫ್ರೀ ಎಂಟ್ರೆನ್ಸ್ ಇರುತ್ತೆ. ನನ್ನ ಮಗಳು ನಾನು ಕೂಡ ವೀಡಿಯೋಸ್ ಮಾಡ್ತೀನಮ್ಮ, ನನ್ನ vlog ಮಾಡ್ತೀನಿ ಅಂತ ಹೇಳ್ತಾ ಇದ್ಲು. ಸೊ ಅವಳಿದ್ದೆ ಒಂದು ಸಪ್ರೇಟ್ ವ್ಲಾಗನ್ನು ಮತ್ತೆ ಯಾವಾಗಾದರೂ ಪೋಸ್ಟ್ ಮಾಡ್ತೀವಿ. ಹಾಗೆ ಇಲ್ಲಿ ಅಮ್ಮ ಈ ಮರದ ಮೇಲೆ ಒಂದು ಕೆಂಚ ಅಳಿಲು ಕಾಣಿಸ್ತು, ರೆಕಾರ್ಡ್ ಮಾಡ್ಕೊ ಅಂತ ಹೇಳಿದರು. ಬಟ್ ನಾನು ಎಷ್ಟೇ ಝೂಮ್ ಮಾಡಿದ್ರು ನನಗೆ ಕಾಣಿಸಿಲ್ಲ. ಇವಾಗ ಎಂಟ್ರೆನ್ಸಲ್ಲಿ ನಾವು ಈ ರೀತಿಯಾಗಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತು ಜಾಸ್ತಿ ಜನ ಇರಲಿಲ್ಲ, ಕಡಿಮೆನೇ ಇದ್ದರು ಜನರು. ಮತ್ತು ನನ್ನ ಮಗಳು ಇಲ್ಲಿ ಅವಳಿಗೆ ಆ ಗುಬ್ಬಚ್ಚಿ ಗೂಡನ್ನು ತೆಗಿತಾ ಇದ್ದಾಳೆ, ಗುಬ್ಬಿ ಮರಿ ಸಿಗತ್ತೆ ಅಂತ ಹೇಳಿ.
ಗೋಯಿಂಗ್ ಬ್ಯಾಕ್ವರ್ಡ್ಸ್.
ಫೈನಲಿ ಗುಬ್ಬಿ ಮರಿ ಸಿಕ್ತು ಕೂಡ, ಅದನ್ನೇ ತಂಗಿಗೆ ತೋರಿಸ್ತಾ ಇದ್ಲು.
ಇಲ್ಲ ಇಲ್ಲ.
ಇನ್ನೇನು ಸ್ವಲ್ಪ ಹೊತ್ತು ನೀಟಾಗಿ ನೋಡೋಣ ಅಂತ ಅನ್ನೋ ಅಷ್ಟರಲ್ಲಿ ಆ ಗುಬ್ಬಿ ಬಿದ್ದು ಕೂಡ ಹೋಯಿತು. ಅದಾದಮೇಲೆ ಇಲ್ಲಿರುವಂಥ ಹಲವಾರು ಆಟಿಕೆಗಳನ್ನೆಲ್ಲ ಮಕ್ಕಳು ಆಡಿ ಎಂಜಾಯ್ ಮಾಡಿದರು. ಸೊ ಇಲ್ಲಿ ಒಂದು ಸಪ್ರೇಟ್ ಸೆಕ್ಷನ್ ಇದೆ ಮಕ್ಕಳಿಗೋಸ್ಕರನೇ, ಒಂದು ಮಿನಿ ಪ್ಲೇ ಏರಿಯಾ ಇದೆ. ಅಲ್ಲಿ ಮತ್ತೆ ನಾವು 30 ರುಪೀಸ್ ಪರ್ ಕಿಡ್ ಆ ರೀತಿಯಾಗಿ ಟಿಕೆಟನ್ನು ತೊಗೊಂಡು ಒಳಗೆ ಬಂದರೆ ಆಯಿತು. ಇಲ್ಲಿ ನಿಮಗೆ ಈ ರೀತಿಯಾದ ಟ್ರ್ಯಾಂಪೋಲಿನ್ ಇರ್ಬೋದು, ಹಾಗೆ ವೆರೈಟಿ ಸ್ಲೈಡ್ಸ್ ಇರ್ಬೋದು, ಹಾಗೆ ಜೋಕಾಲಿಗಳು ಎಲ್ಲವೂ ಇದೆ. ಇದಲ್ಲದೆ ರೋಪ್ ಕ್ಲೈಂಬಿಂಗು ಮತ್ತು ಇದು ಮೌಂಟೇನ್ ಕ್ಲೈಂಬಿಂಗ್ ರೀತಿಯಾದೆಲ್ಲವೂ ಕೂಡ ಅವೈಲೇಬಲ್ ಇರುತ್ತೆ. ಏನಾದರೂ ತಿನ್ನಕ್ಕೆ ಬೇಕು ಅಂತ ಹೇಳ್ತಾಯಿದ್ರು, ಎಲ್ಲರಿಗೂ ಐಸ್ ಕ್ರೀಮ್ ಕೊಡಿಸಿದ್ದಾಯಿತು.
ನಾನಂತೂ ಒಂದ್ ಚೆನ್ನಾಗಿರೋ ಹೂ ತಂದೆ ನಿಂಗೆ.
ಹೌದಾ? ತೋರ್ಸು.
Wow, thank you Savi.
You welcome.
Dandakaranya ಪಾರ್ಕಿಂದು ಒಂದು 2-3 vlogs ಈಗಾಗಲೇ ನನ್ನ ಚಾನಲ್ನಲ್ಲಿ ಇದೆ. ಹಾಗಾಗಿ ಇವತ್ತು ತುಂಬ ಡೀಟೇಲ್ಡಾಗಿ ನಾನೇನು ಪಾರ್ಕಿಂದು ವೀಡಿಯೋನ ಮಾಡೋಕ್ಕೆ ಹೋಗಿಲ್ಲ. ನಾವು ಕೂಡ ಇಲ್ಲಿ ಜೋಕಾಲಿಯನ್ನೆಲ್ಲ ಆಡಿ ಆರಾಮಾಗಿ ಎಂಜಾಯ್ ಮಾಡಿಕೊಂಡು ಇನ್ನೇನು ಹೊರಗೆ ಹೋಗಬೇಕು. ಟೈಮ್ ಆಗ್ತಾ ಬಂದಿತ್ತು, 6 ಗಂಟೆಗೆಲ್ಲ ನಾವು ಎಕ್ಸಿಟ್ ಮಾಡಬೇಕು. ಅಲ್ಲಿಂದ ಹೊರಗೆ ಬಂದ ತಕ್ಷಣ ಇಲ್ಲಿ ಒಂದು ಚಿಕ್ಕ ಸೇಲ್ ಥರ ಬಂದಿತ್ತು. ಸೊ ನಮ್ಮ ಪಕ್ಕದ ಮನೆಯವರೆಲ್ಲ ಹೇಳ್ತಾಯಿದ್ರು ಚೆನ್ನಾಗಿದೆ ಐಟಮ್ಸು, ನಾವೆಲ್ಲ ಹೋಗಿ ಬಂದ್ವಿ, ಬೇಕಾದರೆ ಒಂದು ಸಲ ಚೆಕ್ ಮಾಡಿ ಅಂಥೇಳಿ. ಸೊ ನಾವು ಕೂಡ ಏನಿದೆ ಹಾಗಾದರೆ ಒಂದು ಕ್ಯೂರಿಯಾಸಿಟಿ ಖಂಡಿತ ಎಲ್ರಿಗೂ ಇದ್ದೇ ಇರತ್ತಲ್ವ, ನೋಡ್ಕೊಂಡು ಬರೋಣ, ಏನಾದರೂ ಇಷ್ಟ ಆದರೆ ತೊಗೊಂಡ್ರಾಯ್ತು ಅಂಥೇಳಿ ಬಂದ್ವಿ. ಬಟ್ ನಾವು ಜಸ್ಟು ನೋಡಿದಷ್ಟೇ, ನಮಗೇನು ಯಾವುದು ವಿಶೇಷವಾಗಿ ಇಷ್ಟ ಆಗಲಿಲ್ಲ. ಹಾಗಾಗಿ ನಾವು ಜಸ್ಟು ಅದನ್ನು ನೋಡಿಕೊಂಡು ಹಾಗೆ ವಾಪಸ್ ಬಂದ್ವಿ. ವಾಪಸ್ ಬರೋ ಅಷ್ಟರಲ್ಲಿ ಮಕ್ಕಳಿಗೇನಾದರೂ ತಿಂಡಿ ಕೊಡ್ಸೋಣ ಅಂಥೇಳಿ ಅವರಿಗೋಸ್ಕರ ನಾವಿಲ್ಲಿ ಪುಡ್ಡಿಂಗು, ಕೇಕು, ದಿಲ್ಕುಶು ಮತ್ತು ಒಂದಷ್ಟು ಕೋಲ್ಡ್ ಡ್ರಿಂಕ್ಸು, ಚಾಕ್ಲೇಟ್ಸು ಇದನ್ನೆಲ್ಲ ತೊಗೊಂಡ್ವಿ. ಸೊ ಮಕ್ಕಳಿಗೆ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು, ಹಸಿವು ಕೂಡ ಆಗ್ತಾಯಿತ್ತು. ಇದನ್ನೆಲ್ಲ ಪಾರ್ಸೆಲ್ ತೊಗೊಂಡು ಹೋಗುವಷ್ಟರಲ್ಲಿ ಹಾಗೆ ನನ್ನ ಮೂಗ್ಬಟ್ಟನ್ನು ಕೂಡ ಅಲ್ಲೇ ಒಂದು ಜ್ಯುವೆಲ್ರಿ ಶಾಪಿಂದ ಕೊಂಡ್ಕೊಂಡು ಮನೆ ಕಡೆ ಹೊರಟ್ವಿ. ಮನೆಗೆ ಹೋಗಬೇಕಾದ್ರೂ ಅಷ್ಟೇ ನಮಗೆ ಲಕ್ಕಿಲಿ ಸಿಟಿ ಬಸ್ಸೇ ಸಿಕ್ತು. ನಾವು ಆಟೋ ಮಾಡಿಸ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಬಟ್ ನಾವು ಅಲ್ಲಿಂದ ಹೊರಡೋ ಟೈಮ್ಗೂ ನಮ್ಮ ಸಿಟಿ ಬಸ್ಸು ಬರೋ ಟೈಮ್ಗೂ ಕರೆಕ್ಟ್ ಮ್ಯಾಚ್ ಆಗಿ ನಾವು ಕೂಡ ಸಿಟಿ ಬಸ್ಸನ್ನು ಹತ್ತಿದ್ವಿ. ಸಿಟಿ ಬಸ್ಸು ಕೂಡ ಸಖತ್ ರಶ್ಶೇ ಇತ್ತು. ಲಾಸ್ಟಲ್ಲಿ ಒಂದೆರಡು ಸೀಟು ನಮಗೆ ಸಿಕ್ಕಿತ್ತು. ಅದಾದಮೇಲೆ ಜನರೆಲ್ಲ ಇಳಿದ ನಂತರ ನನಗೂ ಕೂಡ ಒಂದು ವಿಂಡೋ ಸೀಟೇ ಸಿಕ್ತು. ಸೊ ಇಲ್ಲಿಂದ ನಾನು ಕಿಟಕಿಯಿಂದ ಹೊರಗೆ ನೋಡ್ತಾ ಒಂಥರ ಖುಷಿಯಲ್ಲಿ ಬರ್ತಾ ಇದ್ದೀನಿ. ಮನೆಗೆ ಬಂದಿದ್ದಾದಮೇಲೆ ಅಮ್ಮ ದೇವ್ರ ಮುಂದೆ ಮೂಗ್ಬಟ್ಟನ್ನು ಇಟ್ಟು ನನಗೆ ಪೂಜೆ ಮಾಡಿ ಕೊಟ್ಟರು.
ನೋಡಿ, ಇದು ಸೊಗದೆ ಬೇರು ಅಥವಾ ಸೊದ್ಗನ್ ಬೇರು ಅಂತಾರಲ್ಲ, ಅದರದ್ದು ಕಷಾಯ ಮಾಡಿದೀವಿ. ಅರಣ್ಯ ಪಾರ್ಕಿಗೆ ಹೋಗಿದ್ವಲ್ಲ, ಅಲ್ಲಿಂದ ಬರ್ತಾ ಒಂದಷ್ಟು ಬೇರುಗಳನ್ನ ಹುಡುಕಿ ಹುಡುಕಿ ಕಿತ್ಕೊಂಡು ಬಂದಿದ್ವಿ. ಸೊ ಬಹುಶಃ ವಿಡಿಯೋದಲ್ಲೂ ನೋಡಿರ್ತೀರ, ನನ್ನ ಮಗಳು ಕೂಡ ಕೀಳಕ್ ಟ್ರೈ ಮಾಡ್ತಿದ್ಲು. ಸೊ ಅದರದ್ದೇ ಇವತ್ತು ಕಷಾಯವನ್ನ ಮಾಡಿದೀವಿ, ಅಮ್ಮ ಮಾಡಿದ್ದಾರೆ. ಸೊ ಇದರ ರೆಸಿಪಿಯನ್ನ ರೆಕಾರ್ಡ್ ಮಾಡಿದ್ದೀನಿ, ನೆಕ್ಸ್ಟ್ ನೀವು ನೋಡ್ತೀರಾ. ತುಂಬ ಚೆನ್ನಾಗಾಗಿದೆ ಅದು. ಬೆಲ್ಲ ಹಾಕಿ ಮಾಡಬೇಕು, ತುಂಬಾನೇ ಚೆನ್ನಾಗಾಗತ್ತೆ ನೋಡಿ.
ಹಾಗೆ ನನ್ನ ಮೂಗ್ಬಟ್ಟಿನ ಡಿಸೈನು ಮತ್ತು ಈ ಒಂದು ಸೊಗದೆ ಬೇರಿನ ಕಷಾಯದ ರೆಸಿಪಿಯನ್ನು ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಶೇರ್ ಮಾಡ್ತೀನಿ. ಸ್ಟೇ ಟ್ಯೂನ್ಡ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ವ್ಲಾಗ್ಸ್ಗಳು ಬರೋದಿದೆ. ವೀಡಿಯೋಸ್ ಇಷ್ಟ ಆಗ್ತಿದ್ರೆ ದಯವಿಟ್ಟು ಒಂದು ಲೈಕನ್ನು ಕೊಡೋದನ್ನು ಕೂಡ ಮರಿಬೇಡಿ. ಮತ್ತೊಂದು ಹೊಸ ವ್ಲಾಗ್ನೊಂದಿಗೆ ಭೇಟಿಯಾಗೋಣ. Thank you all.